ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಗಣಿತ ಅಧ್ಯಾಯ 6 ಭಾಗಾಕಾರ ಅಭ್ಯಾಸ 6.3 ಇವತ್ತು ನಾವು ಬಿಡಿಸೋಣ. ಪ್ರಶ್ನೆ 1, ಕೊಟ್ಟಿರುವ ವಸ್ತುಗಳನ್ನು ಗುಂಪು ಮಾಡಿ ಅದರ ಭಾಗಾಕಾರ ರೂಪ ಬರೆ. ಒಟ್ಟು ಮೊಟ್ಟೆಗಳು 16. ಇಲ್ಲಿರುವ ಮೊಟ್ಟೆಗಳು ಒಟ್ಟು 16. ಒಂದೊಂದು ಸಾಲಿನಲ್ಲಿ ನಾಲ್ಕು ನಾಲ್ಕು ಮೊಟ್ಟೆಗಳಿವೆ. ಪ್ರತಿಯೊಂದು ಗುಂಪಿನಲ್ಲಿರುವ ಮೊಟ್ಟೆಗಳು 4. ಅಂದರೆ ಇದು ಒಂದು ನಾಲ್ಕರ ಒಂದು ಗುಂಪು. ಅಂದರೆ ಪ್ರತಿ ಗುಂಪಿನಲ್ಲಿ ನಾಲ್ಕು ನಾಲ್ಕು ಮೊಟ್ಟೆಗಳಿವೆ. ಒಟ್ಟು ಗುಂಪುಗಳು 4. ಒಂದು ಗುಂಪು, ಎರಡು ಗುಂಪು, 3, 4 ಗುಂಪು. 16 ಡಿವೈಡೆಡ್ ಬೈ 4 is equal to 4. ಇಲ್ಲಿ ಇವ್ರು ಏನು ಮಾಡಿದ್ದಾರೆ ಅಂದರೆ ಈ 16ನ್ನು 4ರಿಂದ ಭಾಗಿಸಿದ್ದಾರೆ. ನಾಲ್ಕು ನಾಲ್ಕಲೇ 16. ಈ 16ರಲ್ಲಿ 16 ಕಳೆದರೆ 0. ಹಾಗಾಗಿ ಇದನ್ನು 16 ಭಾಗಲೆ 4 is equal to 4 ಅಂತ ಬರೆದಿದ್ದಾರೆ. ಈ ಉದಾಹರಣೆಯ ಪ್ರಕಾರ ನಾವು ಈ ಉಳಿದ ಲೆಕ್ಕಗಳನ್ನು ಮಾಡೋಣ. ಒಟ್ಟು ಸೇಬುಗಳು 30. ಪ್ರತಿಯೊಂದು ಗುಂಪಿನಲ್ಲಿರುವ ಸೇಬುಗಳು ಎಷ್ಟು? 6. ನೋಡೋಣ ಇಲ್ಲಿ 1, 2, 3, 4, 5, 6. ಒಂದೊಂದು ಗುಂಪಿನಲ್ಲಿ ಆರಾರು ಸೇಬುಗಳಿವೆ. ಇಲ್ಲೇನು ಮಾಡೋಣ ನಾವು? 6ರಿಂದ 30ನ್ನು ಭಾಗಿಸೋಣ. ಆರೈದಲೇ 30. 30ರಲ್ಲಿ 30 ಕಳೆದರೆ 0. ಒಟ್ಟು ಸೇಬುಗಳ ಗುಂಪುಗಳು ಅಂದರೆ ಇಲ್ಲಿ ಗುಂಪುಗಳು ಎಷ್ಟಿವೆ? 1, 2, 3, 4, 5. ಇಲ್ಲಿ ನಾವು 5 ಅಂತ ಬರೆಯೋಣ. ಇಲ್ಲಿ 5 ಬಂದಿದೆಯಲ್ಲ, 5. ಇಲ್ಲಿ ನಾವು ಹೇಗೆ ಬರೆಯೋಣ? 30 ಭಾಗಿಲೆ 6 is equal to 5. Next ಒಟ್ಟು ಕೊಡಗಳು, ಬ್ರ್ಯಾಕೆಟ್ನಲ್ಲಿ ಕೊಡಗಳು ಅಂದರೆ ಬಿಂದಿಗೆಗಳು. ಒಟ್ಟು ಕೊಡಗಳು 9. ಪ್ರತಿಯೊಂದು ಗುಂಪಿನಲ್ಲಿರುವ ಬಿಂದಿಗೆಗಳು 3. ಅಂದರೆ ಒಂದೊಂದು ಗುಂಪಿನಲ್ಲಿ 1, 2, 3, 3 3 ಬಿಂದಿಗೆಗಳಿವೆ. ಒಟ್ಟು ಗುಂಪುಗಳು ಎಷ್ಟು? ಇದು ಒಂದು ಗುಂಪು, ಇದು ಒಂದು ಗುಂಪು ಹಾಗೂ ಇದು ಒಂದು ಗುಂಪು. 1, 2, 3. ಇಲ್ಲಿ ನಾವು ಹೀಗೂ ಕೂಡ ನೋಡಬಹುದು. 9 ಭಾಗಲೇ 3 ಅಂದರೆ 3ರಿಂದ ನಾವು 9ನ್ನು ಭಾಗಿಸಬೇಕು. 3 ಮೂರಲೇ 9 ಭಾಗ ಹೋಗುತ್ತೆ. 9ರಲ್ಲಿ 9 ಕಳೆದರೆ 0. ಇಲ್ಲಿ ಒಟ್ಟು ಗುಂಪುಗಳು 1, 2, 3. ಇಲ್ಲಿ 3 ಬಂದಿದೆಯಲ್ಲ, ಇದನ್ನು ನಾವು 3 ಅಂತ ಬರೆಯೋಣ. ಇಲ್ಲಿ ನಾವು 9 ಡಿವೈಡೆಡ್ ಬೈ 3 = 3. ನೆಕ್ಸ್ಟ್, ಒಟ್ಟು ಮೇಣದ ಬತ್ತಿಗಳು 40. ಪ್ರತಿಯೊಂದು ಗುಂಪಿನಲ್ಲಿರುವ ಮೇಣದ ಬತ್ತಿಗಳು 5. ಇಲ್ಲಿ ಇವಿಷ್ಟು ಮೇಣದ ಬತ್ತಿಗಳು ಎಷ್ಟಿವೆ? 40 ಇವೆ. ಗುಂಪಿನಲ್ಲಿರುವ ಒಂದೊಂದು ಗುಂಪಿನಲ್ಲಿರುವ ಮೇಣಬತ್ತಿಗಳು 1, 2, 3, 4, 5. ಇಲ್ಲಿ ನಾವು 5ರಿಂದ 40ನ್ನು ಭಾಗಿಸೋಣ. ಅಂದರೆ 5ರ ಮಗ್ಗಿಯಲ್ಲಿ 40 ಬರುತ್ತೆ. ಅದೆಷ್ಟಲೇ ಬರುತ್ತೆ? ಐದೆಂಟ್ಲೇ 40. 40ರಲ್ಲಿ 40 ಕಳೆದರೆ 0. ಒಟ್ಟು ಗುಂಪುಗಳು ಇಲ್ಲಿ ಕೇಳಿದಾಗ ಇಲ್ಲಿ ಉತ್ತರ 8 ಅಂತ ಬರೆಯಬೇಕು. ಇಲ್ಲಿ ನಿಮಗೆ ಹೀಗೆ ಲೆಕ್ಕವನ್ನು ಮಾಡಲಿಕ್ಕೆ ಗೊತ್ತಾಗಲಿಲ್ಲ ಅಂದರೂ ಕೂಡ ನೀವು ಈ ಗುಂಪುಗಳನ್ನು ಎಣಿಸಬಹುದು. 1, 2, 3, 4, 5, 6, 7, 8. ಒಟ್ಟು ಗುಂಪುಗಳು 8. 40 ಭಾಗಲೆ 5 = 8 ಅಂತ ಬರೆಯಬೇಕು. ನೆಕ್ಸ್ಟ್, ಒಟ್ಟು ಬುಗುರಿಗಳು = 18. ಪ್ರತಿಯೊಂದು ಗುಂಪಿನಲ್ಲಿರುವ ಬುಗುರಿಗಳು 2. ಅಂದರೆ ಇದು ಒಂದು ಗುಂಪು, ಇದು ಒಂದು ಗುಂಪು, ಹಾಗೆಯೇ ಇವಿಷ್ಟು ಗುಂಪುಗಳು. ಒಂದೊಂದು ಗುಂಪಿನಲ್ಲಿ 1, 2 ಬುಗುರಿಗಳಿವೆ. ಇದನ್ನು ನಾವು 18ನ್ನು 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 18 ಬರುತ್ತೆ. ಎರಡು ಎಷ್ಟಲೇ 18? 2 ಒಂಬತ್ತಲೇ 18. ಇಲ್ಲಿ ಒಟ್ಟು ಗುಂಪುಗಳು ಅಂದರೆ ಎಷ್ಟು? 9. ಇಲ್ಲಿ ಕೂಡ ನಾವು ಗುಂಪುಗಳನ್ನು ಎಣಿಸೋಣ. 1, 2, 3, 4, 5, 6, 7, 8, 9. ಇಲ್ಲಿ 9 ಅಂತ ಬರೆಯೋಣ. ಇಲ್ಲಿ ನಾವು 18 ಭಾಗಲೆ 2 = 9. ನೆಕ್ಸ್ಟ್, ಗುಣಾಕಾರದ ಮಗ್ಗಿ ಬಳಸಿ ಭಾಗಾಕಾರ ರೂಪ ಬರೆ. 16 ಹುಡುಗಿಯರಿದ್ದಾರೆ. ಇಬ್ಬರು ಹುಡುಗಿಯರು ಸೇರಿ ಒಂದು ತಂಡ. ಅಂತಹ ಎಷ್ಟು ತಂಡಗಳಿವೆ? ಇಲ್ಲಿ ಒಂದು ಉದಾಹರಣೆಯನ್ನು ಇವರು ನೀಡಿದ್ದಾರೆ. ಇಲ್ಲಿ 16ನ್ನು 2ರಿಂದ ಭಾಗಿಸಿದ್ದಾರೆ. 2ರ ಮಗ್ಗಿಯಲ್ಲಿ 16 ಬರುತ್ತೆ. ಎರಡು ಎಷ್ಟಲೇ 16? ಎರಡು ಎಂಟ್ಲೇ 16. ಇಲ್ಲಿ 16ರಲ್ಲಿ 16 ಕಳೆದರೆ 0. ಇಲ್ಲಿ ಉತ್ತರ 8 ತಂಡಗಳು ಅಂತ ಬರೆದಿದ್ದಾರೆ. ಇದೇ ಪ್ರಕಾರ ಉಳಿದ ಲೆಕ್ಕಗಳನ್ನು ನಾವು ಮಾಡೋಣ. 18 ಮರಗಳು 3 ಸಾಲುಗಳಲ್ಲಿವೆ. ಇದನ್ನು ನಾವೇನು ಮಾಡೋಣ? 3ರಿಂದ ನಾವು 18ನ್ನು ಭಾಗಿಸೋಣ. 3ರ ಮಗ್ಗಿಯಲ್ಲಿ 18 ಬರುತ್ತೆ. 3 ಎಷ್ಟಲೇ 18? 3 ಆರ್ಲೇ 18.
18ರಲ್ಲಿ 18 ನಾವು ಕಳೆದರೆ 0 ಉಳಿಯುತ್ತೆ. ಪ್ರತಿಯೊಂದು ಸಾಲಿನಲ್ಲಿರುವ ಮರಗಳು ಅಂದರೆ 6 ಅಂತ. ಉತ್ತರ 6. ಇಲ್ಲಿ ನಾವು 18 ಡಿವೈಡೆಡ್ ಬೈ 3 is equal to 6 ಅಂತ ಬರೆಯಬೇಕು. ನೆಕ್ಸ್ಟ್, 36 ಚಾಕ್ಲೇಟ್ಗಳಿವೆ. ಒಬ್ಬನಿಗೆ 4 ಚಾಕ್ಲೇಟ್ಗಳು ದೊರೆತರೆ ಒಟ್ಟು ಹುಡುಗರ ಸಂಖ್ಯೆ ಎಷ್ಟು? ಇಲ್ಲಿ ನಾವು 36 ಭಾಗಲೆ 4 ಅಂತ ಬರೆಯೋಣ. 4 ಇದು ನಾಲ್ಕೊಂಬತ್ತಲೆ 36 ಭಾಗ ಹೋಗುತ್ತೆ. 36ರಲ್ಲಿ ನಾವು 36 ಮೈನಸ್ ಮಾಡಿದರೆ 0 ಉಳಿಯುತ್ತೆ. ಇಲ್ಲಿ ಉತ್ತರ 9. 36 ಡಿವೈಡೆಡ್ ಬೈ 4 is equal to 9. Next, 10 ಬ್ರೆಡ್ಡಿನ ತುಂಡುಗಳು ಇವೆ. ಒಂದು ಸ್ಯಾಂಡ್ವಿಚ್ ಸಿದ್ಧಪಡಿಸಲು 2 ತುಂಡುಗಳು ಬೇಕು. ಒಟ್ಟು ಎಷ್ಟು ಸ್ಯಾಂಡ್ವಿಚ್ಗಳನ್ನು ಸಿದ್ಧಪಡಿಸಬಹುದು? ಇಲ್ಲಿ ನಾವು 2ರಿಂದ 10ನ್ನು ಭಾಗಿಸೋಣ. 2 ಐದಲೇ 10, 10ರಲ್ಲಿ 10 ಕಳೆದರೆ 0. ಇಲ್ಲಿ ಉತ್ತರ 5. 10 ಡಿವೈಡೆಡ್ ಬೈ 2 is equal to 5. Next, 64 ಸೈನಿಕರಿದ್ದಾರೆ. ಪ್ರತಿಯೊಂದು ಸಾಲಿನಲ್ಲಿ 8 ಸೈನಿಕರು ಇದ್ದಾರೆ. ಒಟ್ಟು ಸಾಲುಗಳ ಸಂಖ್ಯೆ ಎಷ್ಟು? ಇಲ್ಲಿ ನಾವು 64 ಹೊರಗಡೆ 8ನ್ನು ಇಟ್ಟುಕೊಳ್ಳೋಣ. ಇಲ್ಲಿ ಎಂಟೆಂಟ್ಲೆ 64 ಭಾಗ ಹೋಗುತ್ತೆ. 64ರಲ್ಲಿ 64 ಕಳೆದರೆ 0. ಇದನ್ನು ನಾವು ಹೇಗೆ ಬರೆಯುವುದಂದರೆ ಉತ್ತರ 8, 64 ಭಾಗಲೆ 8 is equal to 8. Next, ಮುಂದಿನ ಪುಟದಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನು ಭಾಗಿಸಿ ಈ ಚಿತ್ರದಲ್ಲಿರುವ ಉತ್ತರಕ್ಕೆ ಒಂದೇ ಬಣ್ಣ ಹಾಕು. ಇಲ್ಲಿ ನಾವು ನೆಕ್ಸ್ಟ್ ಈ ಪೇಜಿನಲ್ಲಿರುವ ಲೆಕ್ಕಗಳನ್ನು ಇಲ್ಲಿ ನಾವು ಮಾಡೋಣ. ನಂತರ ಆ ಚಿತ್ರಕ್ಕೆ ಬಣ್ಣವನ್ನು ಹಾಕಬೇಕು. ಇಲ್ಲಿ ನಾವು 6 ಭಾಗಲೆ 2, 2ನ್ನು ಹೊರಗಡೆ ಇಟ್ಟುಕೊಂಡು 6 ಒಳಗಡೆ ಇಟ್ಟುಕೊಂಡು ಇದನ್ನು ನಾವು ಭಾಗಿಸಬೇಕು. 2ರ ಮಗ್ಗೆಯಲ್ಲಿ 6 ಬರುತ್ತೆ. 2 ಎಷ್ಟಲೇ 6, 2 ಮೂರಲೆ 6.
6ರಲ್ಲಿ 6 ಕಳೆದರೆ 0. ನೆಕ್ಸ್ಟ್ 60 ಭಾಗಲೇ 10. ಇಲ್ಲಿ ನಾವು 10ರಿಂದ 60ನ್ನು ಭಾಗಿಸೋಣ. 10 ಎಷ್ಟಲೇ 60? 10 ಆರಲೇ 60. 60ರಲ್ಲಿ 60 ಕಳೆದರೆ 0. ನೆಕ್ಸ್ಟ್ 49 ಡಿವೈಡೆಡ್ ಬೈ 7. ಇಲ್ಲಿ ನಾವು 7ರಿಂದ 49ನ್ನು ಭಾಗಿಸೋಣ. 7 ಎಷ್ಟಲೇ 49? 7 ಏಳಲ್ಲಿ 49. 49ರಲ್ಲಿ 49 ಕಳೆದರೆ 0. ನೆಕ್ಸ್ಟ್ 8 ಡಿವೈಡೆಡ್ ಬೈ 8. ಇಲ್ಲಿ ನಾವು 8ರಿಂದ 8ನ್ನು ಭಾಗಿಸೋಣ. 8 ಒಂದಲೇ 8, 8ರಲ್ಲಿ 8 ಕಳೆದರೆ 0. ನೆಕ್ಸ್ಟ್ 20 ಡಿವೈಡೆಡ್ ಬೈ 5. ಇಲ್ಲಿ ನಾವು 5ರಿಂದ 20ನ್ನು ಭಾಗಿಸಬೇಕು. 5 ನಾಲ್ಕಲೇ 20, 20ರಲ್ಲಿ 20 ಕಳೆದರೆ 0. ನೆಕ್ಸ್ಟ್ 18 ಡಿವೈಡೆಡ್ ಬೈ 9. ಇಲ್ಲಿ ನಾವು 9ರಿಂದ 18ನ್ನು ಭಾಗಿಸಬೇಕು. 9 ಎಷ್ಟಲೇ 18? 9 ಎರಡಲೇ 18. 18ರಲ್ಲಿ 18 ಕಳೆದರೆ 0. ನೆಕ್ಸ್ಟ್ 5 ಡಿವೈಡೆಡ್ ಬೈ 1. ಇಲ್ಲಿ ನಾವು 1ರಿಂದ 5ನ್ನು ಭಾಗಿಸೋಣ. 1 ಐದಲೇ 5, 5ರಲ್ಲಿ 5 ಕಳೆದರೆ 0. ನೆಕ್ಸ್ಟ್ 30 ಡಿವೈಡೆಡ್ ಬೈ 3. ಇಲ್ಲಿ ನಾವು 3ರಿಂದ 30ನ್ನು ಭಾಗಿಸಬೇಕು. 3 ಎಷ್ಟಲೇ 30? 3 ಹತ್ತಲೇ 30. 30ರಲ್ಲಿ 30 ಕಳೆದರೆ 0. 81 ಡಿವೈಡೆಡ್ ಬೈ 9. ಇಲ್ಲಿ ನಾವು 9ರಿಂದ 81ನ್ನು ಭಾಗಿಸಬೇಕು. 9 ಎಷ್ಟಲೇ 81? 9 ಒಂಬತ್ತಲೇ 81. 81ರಲ್ಲಿ 81 ಕಳೆದರೆ 0. ನೆಕ್ಸ್ಟ್ 72 ಡಿವೈಡೆಡ್ ಬೈ 9. 9ರಿಂದ ನಾವು 72ನ್ನು ಭಾಗಿಸಬೇಕು. ಇಲ್ಲಿ 9 ಎಷ್ಟಲೇ 72? 9 ಎಂಟಲೇ 72. 72ರಲ್ಲಿ 72 ಕಳೆದರೆ 0. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.